ಅಮಾವಾಸ್ಯೆಯ ಮೊದಲು ಮಕರ ರಾಶಿಯವರಿಗೆ ದೊಡ್ಡ ಅಪಾಯ ಕಾದಿದೆ. ಈಗ ಬರುವ ಅಮಾವಾಸ್ಯೆ ಸಾಮಾನ್ಯವಲ್ಲ, ಆದರೆ ತುಂಬಾ ಶಕ್ತಿಶಾಲಿಯಾಗಿದೆ. ಅಲ್ಲದೆ ಈ ಅಮಾವಾಸ್ಯೆಯ ಮೊದಲು ಅಥವಾ ಅಮಾವಾಸ್ಯೆಯ ದಿನದಂದು ಮಕರ ರಾಶಿಯವರು ನಿರೀಕ್ಷಿಸುವ ಅಪಾಯಗಳು ಸಂಭವಿಸುತ್ತವೆ. ಹಾಗಾದರೆ ಆ ಅಪಾಯವೇನು ಮತ್ತು ಅದು ಯಾವ ರೂಪದಲ್ಲಿ ಬರುತ್ತದೆ? ಈ ಅಪಾಯದಿಂದ ನಿಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಎಂಬುದನ್ನು ಈ ವಿಡಿಯೋದಲ್ಲಿ ಕಲಿಯೋಣ. ಅದು ಆರ್ಥಿಕ, ಆರೋಗ್ಯ ಅಥವಾ ಕುಟುಂಬದಲ್ಲಿನ ಸಮಸ್ಯೆಗಳ ರೂಪದಲ್ಲಿರಲಿ. ಅದೇ ರೀತಿ ಅಮಾವಾಸ್ಯೆಯಿಂದ ಉಂಟಾಗುವ ಸಮಸ್ಯೆಗಳನ್ನು ತೊಡೆದುಹಾಕಲು ಮಕರ ರಾಶಿಯವರು ಯಾವ ಪರಿಹಾರಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಸಹ ತಿಳಿಯೋಣ. ಮತ್ತು ವಿಡಿಯೋಗೆ ಬರುವುದಾದರೆ, ಮಕರ ರಾಶಿಚಕ್ರದಲ್ಲಿ ಹತ್ತನೇ ರಾಶಿ. ಇದು ಭೂಮಿಯ ರಾಶಿಯಾಗಿದ್ದು ಭೂಮಿಯ ಗುಣಗಳನ್ನು ಹೊಂದಿದೆ. ಅಂದರೆ ಭೂಮಿಯಷ್ಟೇ ಸ್ಥಿರವಾಗಿರುವ ಮಕರ ರಾಶಿಯವರು ಸಹ ಸ್ಥಿರವಾದ ಆಲೋಚನೆಗಳು ಮತ್ತು ವಿಧಾನಗಳನ್ನು ಹೊಂದಿರುತ್ತಾರೆ. ಅವರು ಗಾಳಿಯಲ್ಲಿ ಗೋಪುರಗಳನ್ನು ನಿರ್ಮಿಸುವುದಿಲ್ಲ. ಅವರು ವಾಸ್ತವದಲ್ಲಿ ಎಲ್ಲದರ ಬಗ್ಗೆ ಯೋಚಿಸುತ್ತಾರೆ ಮತ್ತು ಅವರು ಮಾಡುವ ಕೆಲಸವು ಫಲಿತಾಂಶಗಳನ್ನು ನೀಡುತ್ತದೆಯೇ ಅಥವಾ ಇಲ್ಲವೇ ಎಂದು ನಿರ್ಣಯಿಸುತ್ತಲೇ ಇರುತ್ತಾರೆ. ಮಕರ ರಾಶಿಯವರು ಎತ್ತರದ, ಗಟ್ಟಿಯಾದ ಬಂಡೆಯ ಪರ್ವತದಂತೆ. ಇದು ಸ್ಥಿರ ಮತ್ತು ಕಠಿಣವಾಗಿದೆ ಮತ್ತು ಅದರ ಆಕಾರವನ್ನು ಬದಲಾಯಿಸುವುದಿಲ್ಲ. ಇದು ಒಂದು ರಚನೆ ಮತ್ತು ಶಿಸ್ತನ್ನು ಹೊಂದಿದೆ. ಇದರ ಆಡಳಿತಗಾರ ಶನಿಯಾಗಿರುವುದರಿಂದ ವಾಸ್ತವವನ್ನು ಸಾಧಿಸಲು ಇದು ಅತ್ಯಂತ ಕಠಿಣ ಕೆಲಸವಾಗಿದೆ. ಈಗ ಚಂದ್ರನು ಅತ್ಯಂತ ಪ್ರಮುಖ ಗ್ರಹ. ಚಂದ್ರನು ನಮ್ಮ ಅಂಶ. ಚಂದ್ರನು ನಮ್ಮ ಮನಸ್ಸು, ಭಾವನೆಗಳು, ಆಲೋಚನೆಗಳು ಮತ್ತು ಮಾನಸಿಕ ಸ್ಥಿತಿಯ ಅಧಿಪತಿ. ಚಂದ್ರನು ನೀರಿನ ಗ್ರಹ. ನೀರು ಹರಿಯುವ ಮತ್ತು ಬದಲಾಗುವಂತೆಯೇ ನಮ್ಮ ಮನಸ್ಸು ಸಹ ಚಂಚಲವಾಗಿರುತ್ತದೆ. ಚಂದ್ರನ ಕಾರಣದಿಂದಾಗಿ ನಾವು ಸೌಮ್ಯತೆ, ಪ್ರೀತಿ ಮತ್ತು ವಾತ್ಸಲ್ಯದಂತಹ ಗುಣಗಳನ್ನು ಪಡೆಯುತ್ತೇವೆ. ಚಂದ್ರನು ಎಲ್ಲಾ ಗ್ರಹಗಳಿಗಿಂತ ವೇಗವಾಗಿ ಚಲಿಸುತ್ತಾನೆ. ಅದು ಪ್ರತಿ ಎರಡೂವರೆ ದಿನಗಳಿಗೊಮ್ಮೆ ಒಂದು ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸುತ್ತದೆ. ಅದಕ್ಕಾಗಿಯೇ ನಮ್ಮ ಮಾನಸಿಕ ಸ್ಥಿತಿಯೂ ಆಗಾಗ್ಗೆ ಬದಲಾಗುತ್ತದೆ. ಈ ಅಮಾವಾಸ್ಯೆಯ ಪರಿಣಾಮದಿಂದಾಗಿ ಮಕರ ರಾಶಿಯವರು ನಿಮ್ಮ ಸುತ್ತಲೂ ಎಷ್ಟೇ ಜನರಿದ್ದರೂ ಯಾರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಭಾವಿಸಬಹುದು. ತೀವ್ರ ಒಂಟಿತನದ ಭಾವನೆಗಳು ನಿಮ್ಮನ್ನು ಕಾಡುತ್ತವೆ. ಭವಿಷ್ಯ, ಆರೋಗ್ಯ ಮತ್ತು ಹಣದ ಬಗ್ಗೆ ಅವಿವೇಕದ ಭಯಗಳು ನಿಮ್ಮನ್ನು ಕಾಡುತ್ತವೆ. ನೀವು ರಾತ್ರಿಯಲ್ಲಿ ನಿದ್ರಿಸಲು ಸಾಧ್ಯವಾಗದಿರಬಹುದು, ದುಃಸ್ವಪ್ನಗಳನ್ನು ನೋಡುತ್ತಿರಬಹುದು ಮತ್ತು ಯಾವುದು ಒಳ್ಳೆಯದು ಅಥವಾ ಕೆಟ್ಟದು ಎಂದು ನಿರ್ಧರಿಸಲು ನಿಮಗೆ ಸಾಧ್ಯವಾಗದಿರಬಹುದು. ಸಣ್ಣ ವಿಷಯಗಳಿಗೂ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗದೆ ನೀವು ಗಂಟೆಗಟ್ಟಲೆ ಪೀಡಿಸಲ್ಪಡಬಹುದು. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತದೆ. ನೀವು ಎಲ್ಲದರಲ್ಲೂ ಕೆಟ್ಟದ್ದನ್ನು ಕಲ್ಪಿಸಿಕೊಳ್ಳುತ್ತೀರಿ. ನಿಮ್ಮ ಮನಸ್ಸು ಎಷ್ಟು ನಕಾರಾತ್ಮಕವಾಗುತ್ತದೆ ಎಂದರೆ ನೀವು ಒಳ್ಳೆಯದರಲ್ಲಿಯೂ ದೋಷವನ್ನು ಕಂಡುಕೊಳ್ಳುತ್ತೀರಿ. ಆತ್ಮಹತ್ಯಾ ಆಲೋಚನೆಗಳ ಅಪಾಯವಿದೆ, ಬಹಳ ಜಾಗರೂಕರಾಗಿರಿ. ಅಮಾವಾಸ್ಯೆಯ ದಿನದಂದು ಅಥವಾ ಅಮಾವಾಸ್ಯೆಯ ಮೊದಲು ನಿಮ್ಮ ಆರ್ಥಿಕ ಪರಿಸ್ಥಿತಿ ತಲೆಕೆಳಗಾಗಿ ತಿರುಗುವ ಅಪಾಯವಿದೆ. ಹಣಕ್ಕೆ ಸಂಬಂಧಿಸಿದ ಎಲ್ಲದರಲ್ಲೂ ನೀವು ಜಾಗರೂಕರಾಗಿರಬೇಕು. ಬರಬೇಕಾದ ಹಣ ಸಮಯಕ್ಕೆ ಸರಿಯಾಗಿ ಸಿಗುವುದಿಲ್ಲ, ವ್ಯವಹಾರದಲ್ಲಿ ಲಾಭ ಕುಸಿಯುತ್ತದೆ. ಕೆಲಸದಲ್ಲಿ ಹೆಚ್ಚಳ ಮತ್ತು ಬಡ್ತಿ ನಿಲ್ಲಬಹುದು. ಆಸ್ಪತ್ರೆ ವೆಚ್ಚಗಳು, ವಾಹನ ದುರಸ್ತಿ, ನ್ಯಾಯಾಲಯದ ಪ್ರಕರಣಗಳಲ್ಲಿ ಹಣ ಧೂಳಿನಂತೆ ಖರ್ಚು ಆಗುತ್ತದೆ.
ನಿಮ್ಮ ಎಲ್ಲ ಉಳಿತಾಯ ಕರಗಿ ಹೋಗುವ ಅಪಾಯವಿದೆ. ವಿಶ್ವಾಸಾರ್ಹ ಸ್ನೇಹಿತರು ಮತ್ತು ಸಂಬಂಧಿಕರು ಹಣದ ವಿಷಯಗಳಲ್ಲಿ ನಿಮ್ಮನ್ನು ಮೋಸ ಮಾಡಬಹುದು. ಹೆಚ್ಚಿನ ಬಡ್ಡಿಯನ್ನು ಭರವಸೆ ನೀಡುವ ವಂಚನೆಗಳಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡಿ ಕಳೆದುಕೊಳ್ಳಬೇಡಿ. ಖರ್ಚುಗಳು ಹೆಚ್ಚಾದಂತೆ ಮತ್ತು ಆದಾಯ ಕಡಿಮೆಯಾದಂತೆ ನೀವು ಸಾಲಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಈ ಸಮಯದಲ್ಲಿ ತೆಗೆದುಕೊಂಡ ಸಾಲಗಳನ್ನು ಮರುಪಾವತಿಸುವುದು ತುಂಬಾ ಕಷ್ಟಕರವಾಗಿರುತ್ತದೆ. ಅಮಾವಾಸ್ಯೆಯ ದಿನದಂದು ಚಂದ್ರ ಇರುವುದಿಲ್ಲ. ಇಂದು ಚಂದ್ರನ ಅನುಪಸ್ಥಿತಿಯಿಂದಾಗಿ ನಿಮ್ಮ ರೋಗನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ಅಮಾವಾಸ್ಯೆಯ ಮೊದಲೇ ನಿಮ್ಮ ಆರೋಗ್ಯವು ಕ್ಷೀಣಿಸಲು ಪ್ರಾರಂಭಿಸುತ್ತದೆ. ಮಕರ ರಾಶಿಯು ದೇಹದಲ್ಲಿ ಪಾದಗಳನ್ನು ಪ್ರತಿನಿಧಿಸುತ್ತದೆ. ಕಾಲು ನೋವು, ಹಿಮ್ಮಡಿ ನೋವು, ಕೀಲು ನೋವು ತುಂಬಾ ನೋವಿನಿಂದ ಕೂಡಿದೆ. ರಾಶಿಚಕ್ರದ ಅಧಿಪತಿ ಗುರುವು ಯಕೃತ್ತಿಗೆ ಕಾರಣ. ಗುರುವಿನ ದೌರ್ಬಲ್ಯದಿಂದಾಗಿ ಜೀರ್ಣಕಾರಿ ಸಮಸ್ಯೆಗಳು, ಅನಿಲ ಆಮ್ಲೀಯತೆ ಮತ್ತು ಯಕೃತ್ತಿಗೆ ಸಂಬಂಧಿಸಿದ ಕಾಯಿಲೆಗಳು ಬರುವ ಸಾಧ್ಯತೆಯಿದೆ. ತೀವ್ರ ಮಾನಸಿಕ ಒತ್ತಡದಿಂದಾಗಿ ನಿಮಗೆ ನಿದ್ರೆ ಬರುವುದಿಲ್ಲ. ಅದೇ ಸಮಯದಲ್ಲಿ ಶನಿಯ ಪ್ರಭಾವದಿಂದಾಗಿ ದೇಹವು ಯಾವಾಗಲೂ ಆಲಸ್ಯದಿಂದ ಕೂಡಿರುತ್ತದೆ ಮತ್ತು ಯಾವುದೇ ಕೆಲಸ ಮಾಡಲು ಆಸಕ್ತಿ ಹೊಂದಿರುವುದಿಲ್ಲ. ನಿಮಗೆ ಸಕ್ಕರೆ, ಬಿಪಿ, ಆಸ್ತಮಾದಂತಹ ದೀರ್ಘಕಾಲದ ಕಾಯಿಲೆಗಳು ಇದ್ದರೆ ಈ ಸಮಯದಲ್ಲಿ ಅವು ಹೆಚ್ಚು ತೀವ್ರವಾಗುವ ಅಪಾಯವಿರುತ್ತದೆ. ನೀವು ತುಂಬಾ ಜಾಗರೂಕರಾಗಿರಬೇಕು. ಮನಸ್ಸು ಚೆನ್ನಾಗಿಲ್ಲದಿದ್ದಾಗ ಪ್ರಪಂಚದ ಬಗ್ಗೆ ನಮ್ಮ ದೃಷ್ಟಿಕೋನವು ಬದಲಾಗುತ್ತದೆ. ಇದು ನಮ್ಮ ಸಂಬಂಧಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ನಾವು ಸಾಮಾನ್ಯವಾಗಿ ನಮ್ಮ ಸಂಗಾತಿ, ಸ್ನೇಹಿತರು, ಕುಟುಂಬ ಸದಸ್ಯರು ಮಾತನಾಡುವ ಮಾತುಗಳನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತೇವೆ. ಹೇಳಿದ್ದು ನಮಗಾಗಿ ಎಂದು ನಾವು ಭಾವಿಸುತ್ತೇವೆ. ತಮ್ಮನ್ನು ಅವಮಾನಿಸಲಾಗಿದೆ ಎಂದು ಅವರು ನೊಂದುಕೊಳ್ಳುತ್ತಾರೆ. ಇತರರ ಬಗ್ಗೆ ಅನಗತ್ಯ ಅನುಮಾನಗಳು ಹೆಚ್ಚಾಗುತ್ತವೆ. ಅವರು ತಮ್ಮ ಪ್ರತಿಯೊಂದು ನಡೆಯನ್ನು ಮತ್ತು ಪ್ರತಿಯೊಂದು ಮಾತನ್ನು ಭೂತಗನ್ನಡಿಯಿಂದ ನೋಡುತ್ತಾರೆ. ಅವರಿಗೆ ಯಾರೊಂದಿಗೂ ಮಾತನಾಡಲು ಇಷ್ಟವಿಲ್ಲ. ಅವರು ತಮ್ಮ ಕೋಣೆಯಲ್ಲಿ ಒಬ್ಬಂಟಿಯಾಗಿರಲು ಬಯಸುತ್ತಾರೆ. ಇದು ಅವರನ್ನು ಪ್ರೀತಿಸುವವರಿಗೆ ಇನ್ನಷ್ಟು ನೋವುಂಟು ಮಾಡುತ್ತದೆ. ತಪ್ಪು ತಿಳುವಳಿಕೆ, ಅನುಮಾನಗಳು ಮತ್ತು ಅಂತಿಮವಾಗಿ ವಾದಗಳು ಜಗಳಗಳಿಗೆ ಕಾರಣವಾಗುತ್ತವೆ. ಈ ದಿನದಂದು ಪ್ರಾರಂಭವಾಗುವ ಸಣ್ಣ ಜಗಳ ಕೂಡ ಸಂಬಂಧದಲ್ಲಿ ಅಳಿಸಲಾಗದ ಗುರುತು ಬಿಡಬಹುದು. ಮಕರ ರಾಶಿಯವರು ಈ ಅಮಾವಾಸ್ಯೆಯ ಮೊದಲು ಅಥವಾ ಅಮಾವಾಸ್ಯೆಯ ದಿನದಂದು ಕೆಲವು ತಪ್ಪುಗಳನ್ನು ಮಾಡಬಾರದು. ನೀವು ಇವುಗಳನ್ನು ಮಾಡಿದರೆ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಂಡವರು ನೀವೇ ಆಗುತ್ತೀರಿ. ಮತ್ತು ಅವು ಯಾವುವು? ಉದಾಹರಣೆಗೆ ಕೆಲಸಕ್ಕೆ ರಾಜೀನಾಮೆ ನೀಡುವುದು, ಹೊಸ ವ್ಯವಹಾರವನ್ನು ಪ್ರಾರಂಭಿಸುವುದು, ಆಸ್ತಿಯನ್ನು ಮಾರಾಟ ಮಾಡುವುದು ಅಥವಾ ಖರೀದಿಸುವುದು ಅಥವಾ ಮದುವೆಯಾಗಲು ಒಪ್ಪಿಕೊಳ್ಳುವುದು ಮುಂತಾದ ಯಾವುದೇ ಜೀವನವನ್ನು ಬದಲಾಯಿಸುವ ನಿರ್ಧಾರಗಳನ್ನು ಇಂದು ತೆಗೆದುಕೊಳ್ಳಬೇಡಿ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ದುರ್ಬಲವಾಗಿರುತ್ತದೆ. ಯಾರಾದರೂ ನಿಮ್ಮೊಂದಿಗೆ ವಾದಿಸಿದರೆ ಕ್ಷಮಿಸಿ, ಇದರ ಬಗ್ಗೆ ನಂತರ ಮಾತನಾಡೋಣ ಮತ್ತು ಮೌನವಾಗಿ ಹೊರಡಿ. ನಿಮ್ಮ ಶಾಂತಿಗಿಂತ ಬೇರೇನೂ ಮುಖ್ಯವಲ್ಲ. ಯಾರಿಗೂ ಹಣವನ್ನು ಸಾಲವಾಗಿ ನೀಡಬೇಡಿ. ಯಾರಿಂದಲೂ ಹಣವನ್ನು ಸಾಲವಾಗಿ ಪಡೆಯಬೇಡಿ. ಷೇರು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವುದು ಅಥವಾ ಹೊಸ ಹೂಡಿಕೆಗಳನ್ನು ಮಾಡುವುದು ಮುಂತಾದ ಯಾವುದನ್ನು ಮಾಡಬೇಡಿ. ಸಂಘರ್ಷಗಳಿರುವ ಸ್ಥಳಗಳಿಗೆ ಹೋಗಬೇಡಿ. ದುಃಖಿತರಾಗಿರುವ ಜನರು ದುಃಖದ ಸುದ್ದಿ ಮತ್ತು ಸಾಮಾಜಿಕ ಮಾಧ್ಯಮದ ವಾದಗಳಿಂದ ದೂರವಿರಿ. ಮದ್ಯ, ಮಾಂಸ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮಸಾಲೆಗಳನ್ನು ಹೊಂದಿರುವ ಆಹಾರವು ಮನಸ್ಸಿನಲ್ಲಿ ನಕಾರಾತ್ಮಕತೆ ಮತ್ತು ಆತಂಕವನ್ನು ಹೆಚ್ಚಿಸುತ್ತದೆ. ಇವುಗಳಿಂದ ದೂರವಿರಿ.
ಅಗತ್ಯವಿಲ್ಲದಿದ್ದರೆ ದೀರ್ಘ ಪ್ರಯಾಣ ಮಾಡದಿರುವುದು ಉತ್ತಮ. ಸಾಧ್ಯವಾದಷ್ಟು ಮನೆಯಲ್ಲಿಯೇ ಇರಿ ಮತ್ತು ಶಾಂತಿಯುತವಾಗಿ ಸಮಯ ಕಳೆಯಿರಿ. ಮೌನವಾಗಿರಲು ಪ್ರಯತ್ನಿಸಿ. ನಿಮ್ಮ ನೆಚ್ಚಿನ ದೇವರನ್ನು ಪ್ರಾರ್ಥಿಸಿ. ಶಿವ ದೇವಾಲಯಕ್ಕೆ ಭೇಟಿ ನೀಡುವುದು ತುಂಬಾ ಒಳ್ಳೆಯದು. ಓಂ ನಮಃ ಶಿವಾಯ ಅಥವಾ ಚಂದ್ರಮಂತ್ರ ಓಂ ಸೋಮಾಯ ನಮಃ ಪಠಿಸುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಧ್ಯಾನ ಮಾಡಿ. ಇದು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಶಾಂತಗೊಳಿಸುವ ಸಂಗೀತವನ್ನು ಕೇಳುವುದು ಸಹ ತುಂಬಾ ಪ್ರಯೋಜನಕಾರಿ. ಬಡವರಿಗೆ ಹಾಲು, ಅಕ್ಕಿ, ನೀರು ಅಥವಾ ಬೆಳ್ಳಿಯನ್ನು ದಾನ ಮಾಡುವುದರಿಂದ ಚಂದ್ರನ ಆಶೀರ್ವಾದ ಸಿಗುತ್ತದೆ ಮತ್ತು ಪಾಪಗಳು ದೂರವಾಗುತ್ತವೆ. ಚಂದ್ರನು ತಾಯಿಯ ಸಂಕೇತ. ನಿಮ್ಮ ತಾಯಿಯೊಂದಿಗೆ ಮಾತನಾಡಿ ಅವರ ಆಶೀರ್ವಾದವನ್ನು ಪಡೆಯಿರಿ. ಇದು ನಿಮಗೆ ಮಾನಸಿಕ ಶಕ್ತಿಯನ್ನು ನೀಡುತ್ತದೆ. ನೀವು ಶನಿಯ ಪ್ರಭಾವವನ್ನು ಹೊಂದಿರುವುದರಿಂದ ಶನಿಯ ಪ್ರಭಾವವನ್ನು ಕಡಿಮೆ ಮಾಡಲು ಅಮಾವಾಸ್ಯವು ಉತ್ತಮ ದಿನವಾಗಿದೆ. ಅಮಾವಾಸ್ಯೆಯ ದಿನದಂದು ನೀವು ಹನುಮಂತನನ್ನು ಪೂಜಿಸಬೇಕು. ಹನುಮಾನ್ ಶನಿಗೆ ತುಂಬಾ ಪ್ರಿಯ. ಹನುಮನ ಭಕ್ತರಿಗೆ ಶನಿಯು ಬರುವುದಿಲ್ಲ. ಪ್ರತಿದಿನ ವಿಶೇಷವಾಗಿ ಮಂಗಳವಾರ ಮತ್ತು ಶನಿವಾರದಂದು ಹನುಮಾನ್ ಚಾಲೀಸವನ್ನು ಏಳು ಬಾರಿ ಪಠಿಸಿ. ಇದು ನಿಮಗೆ ಆರ್ಥಿಕ ತೊಂದರೆಗಳಿಂದ ಹೊರಬರಲು ಸಹಾಯ ಮಾಡುತ್ತದೆ. ಅಮಾವಾಸ್ಯೆಯಂದು ಶನಿ ದೇವರನ್ನು ಪೂಜಿಸುವುದರಿಂದ ಶನಿಯ ಪ್ರಭಾವ ಕಡಿಮೆಯಾಗುತ್ತದೆ. ಈ ದಿನ ಶನಿಗೆ ಎಣ್ಣೆಯನ್ನು ಅಭಿಷೇಕಿಸಬೇಕು. ಎಳ್ಳೆಣ್ಣೆಯಿಂದ ದೀಪಗಳನ್ನು ಬೆಳಗಿಸಬೇಕು. ಎಳ್ಳು, ಕಪ್ಪು ಎಳ್ಳು, ಕಪ್ಪು ಬಟ್ಟೆ, ಕಬ್ಬಿಣವು ಶನಿ ದೇವರಿಗೆ ಇಷ್ಟವಾಗುತ್ತದೆ. ಈ ವಸ್ತುಗಳನ್ನು ಶನಿಗೆ ಅರ್ಪಿಸುವುದರಿಂದ ಆತನ ಆಶೀರ್ವಾದ ಪಡೆಯಬಹುದು. ಶನಿಯ ಆಶೀರ್ವಾದ ಪಡೆಯಲು ದಾನ ಮಾಡುವುದು ಬಹಳ ಮುಖ್ಯ. ಕಪ್ಪು ಎಳ್ಳು, ಕಪ್ಪು ಎಣ್ಣೆ, ಕಪ್ಪು ಬಟ್ಟೆ, ಸ್ಯಾಂಡಲ್, ಛತ್ರಿಗಳಂತಹ ಕಬ್ಬಿಣದ ವಸ್ತುಗಳು ಬಡವರಿಗೆ ದಾನ ಮಾಡಿ. ಆಹಾರವನ್ನು ದಾನ ಮಾಡುವುದು ಸಹ ತುಂಬಾ ಒಳ್ಳೆಯದು. ವಿಶೇಷವಾಗಿ ಬಡವರಿಗೆ ಮತ್ತು ವೃದ್ಧರಿಗೆ ಸಹಾಯ ಮಾಡುವುದು, ಏಕೆಂದರೆ ಇದು ಶನಿಯ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಆದ್ದರಿಂದ ಮಕರ ರಾಶಿಯವರು ಈ ಅಮಾವಾಸ್ಯೆಯ ದಿನದಂದು ಈ ಪರಿಹಾರಗಳನ್ನು ಅನುಸರಿಸಬೇಕು. ಅಲ್ಲದೆ ಅಮಾವಾಸ್ಯೆಯವರೆಗೆ ಮತ್ತು ಅಮಾವಾಸ್ಯೆಯ ದಿನದಂದು ಸಾಕಷ್ಟು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಅಲ್ಲದೆ ಅಮಾವಾಸ್ಯೆಯಂದು ಸಂಜೆ ಅಥವಾ ರಾತ್ರಿ ಲಕ್ಷ್ಮೀ ದೇವಿಯ ಚಿತ್ರ ಅಥವಾ ವಿಗ್ರಹದ ಮುಂದೆ ದೀಪಾರಾಧನೆ ಮಾಡಿ ಮತ್ತು ಕುಂಕುಮ ಪೂಜೆಯನ್ನು ಮಾಡಿ. ಲಕ್ಷ್ಮೀ ಅಷ್ಟೋತ್ತರ ಅಥವಾ ಕನಕಧಾರ ಸ್ತೋತ್ರವನ್ನು ಪಠಿಸುವುದು ತುಂಬಾ ಒಳ್ಳೆಯದು. ಹಾಲು, ಹಣ್ಣುಗಳು, ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ವಿಶೇಷವಾಗಿ ಅಮಾವಾಸ್ಯೆಯಂದು ಕಪ್ಪು ಎಳ್ಳು ಮತ್ತು ತುಪ್ಪ, ಬೆಲ್ಲ ಮಿಶ್ರಿತ ಆಹಾರವನ್ನು ಹಸುಗಳಿಗೆ ನೀಡುವುದರಿಂದ ಅಥವಾ ಬಡವರಿಗೆ ದಾನ ಮಾಡುವುದರಿಂದ ಶನಿಯ ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವು ದೊರೆಯುತ್ತದೆ. ಧ್ಯಾನ ಮತ್ತು ಶಾಂತ ಮನಸ್ಸಿನಿಂದ ಮಾಡುವ ಈ ಪೂಜೆಗಳು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಮತ್ತು ಮನೆಯಲ್ಲಿ ಹಣದ ಹರಿವನ್ನು ಹೆಚ್ಚಿಸುತ್ತದೆ. ಇದಲ್ಲದೆ ಅಮಾವಾಸ್ಯೆಯಂದು ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಮಾನಸಿಕ ಶಾಂತಿ ಸಿಗುತ್ತದೆ. ಇದು ಮಕರ ರಾಶಿಯವರಿಗೆ ಹೆಚ್ಚಿನ ಸ್ಥಿರತೆಯನ್ನು ನೀಡುತ್ತದೆ.
ಈ ಪೂಜೆಯು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಸ್ಪಷ್ಟತೆಯನ್ನು ನೀಡುತ್ತದೆ. ಈ ಶುಭ ದಿನದಂದು ಲಕ್ಷ್ಮಿಯನ್ನು ಪೂಜಿಸುವುದರ ಜೊತೆಗೆ ಬಡವರಿಗೆ ದಾನ ಮಾಡುವುದರಿಂದ ಪುಣ್ಯ ಸಿಗುತ್ತದೆ ಎಂದು ನಂಬಲಾಗಿದೆ. ಇದು ಅಂತಿಮವಾಗಿ ಸಮೃದ್ಧಿಯನ್ನು ತರುತ್ತದೆ. ಮಕರ ರಾಶಿಯವರು ಯಾವ ರೀತಿಯ ಜನರೊಂದಿಗೆ ಸಮಸ್ಯೆಗಳನ್ನು ಎದುರಿಸುತ್ತಾರೆ ಎಂಬುದನ್ನು ಸಹ ತಿಳಿದುಕೊಳ್ಳೋಣ. ವಿಶೇಷವಾಗಿ ನಾವು ಅವರ ಜಾತಕವನ್ನು ಒಟ್ಟಾರೆಯಾಗಿ ನೋಡಿದರೆ ಅವರ ಜಾತಕದಲ್ಲಿ ಮೂವರು ದ್ರೋಹಿಗಳ ಹೆಸರುಗಳಿವೆ. ಅವರು ಜೀವನದಲ್ಲಿ ಆರ್ಥಿಕವಾಗಿ ಕೆಳಗಿಳಿಸಲು ಅಲ್ಲದಿದ್ದರೆ ಅವರು ನಮ್ಮನ್ನು ದೂಷಿಸಲು ಮತ್ತು ಸಮಾಜದಲ್ಲಿ ಅವಮಾನಿಸಲು ಪ್ರಯತ್ನಿಸುತ್ತಿದ್ದಾರೆ. ನೀವು ಅಂತಹ ಜನರೊಂದಿಗೆ ಜಾಗರೂಕರಾಗಿರಬೇಕು. ಆದ್ದರಿಂದ ನೀವು ನಿಮ್ಮ ಸ್ನೇಹಿತರು ಮತ್ತು ಶತ್ರುಗಳು ಯಾರು ಎಂಬುದನ್ನು ಗಮನಿಸಿ ಮುಂದುವರಿಯಬೇಕು. ಕೆಲವು ಸಂದರ್ಭಗಳಲ್ಲಿ ಕೆಲವರು ತಮ್ಮ ಜೀವನವನ್ನು ಹೇಗೆ ನಡೆಸಬೇಕೆಂದು ಉಚಿತ ಸಲಹೆ ನೀಡುತ್ತಾರೆ, ಆದರೆ ಅದು ನಮಗೆ ಪ್ರಯೋಜನವಾಗುತ್ತದೆಯೋ ಅಥವಾ ಹಾನಿಯಾಗುತ್ತದೆಯೋ ಎಂದು ಯೋಚಿಸದೆ ಅದನ್ನು ಕಾರ್ಯಗತಗೊಳಿಸುತ್ತಾರೆ. ಇದು ಸಮಸ್ಯೆಗಳಿಗೂ ಕಾರಣವಾಗಬಹುದು. ಎಲ್ಲವನ್ನೂ ಕಳೆದುಕೊಳ್ಳುವ ಅಪಾಯವೂ ಇದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಅಂತಹ ಜನರ ಬಗ್ಗೆ ಗಮನಹರಿಸಿ ಮತ್ತು ಅವರು ನೀಡುವ ಸಲಹೆಯನ್ನು ಅನುಸರಿಸಿ. ಅವರನ್ನು ಹತ್ತು ಬಾರಿ ಮುಂಚಿತವಾಗಿ ಪರಿಶೀಲಿಸಿ. ಅಗತ್ಯವಿದ್ದರೆ ಇತರ ಜನರಿದ್ದರೆ ನಿಮ್ಮ ಕುಟುಂಬ ಸದಸ್ಯರು, ಅನುಭವಿ ಜನರು ಅಥವಾ ನಿಮ್ಮ ಹಿತೈಷಿಗಳಾಗಿರಬಹುದು. ಈ ವಿಷಯವನ್ನು ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಅಂದರೆ ಕೆಲವರು ಹೊರಗೆ ಹಿತೈಷಿಗಳಂತೆ ಕಾಣಿಸಬಹುದು, ಆದರೆ ಒಳಗೆ ಅವರು ನಮ್ಮ ಹಾನಿಯನ್ನು ಬಯಸುತ್ತಾರೆ. ಈ ರೀತಿಯಾಗಿ ಅವರು ನಮಗೆ ಅನಗತ್ಯ ಸಲಹೆ ನೀಡುತ್ತಾರೆ. ಅಂತಹ ಜನರ ಬಗ್ಗೆ ಜಾಗರೂಕರಾಗಿರಿ, ಏಕೆಂದರೆ ಅಂತಹ ದ್ರೋಹಿ ನಿಮ್ಮ ಜೀವನದಲ್ಲೂ ಇರುವಂತೆ ಕಾಣಿಸಬಹುದು. ಆದ್ದರಿಂದ ಆ ವಿಷಯದಲ್ಲಿ ಬಹಳ ಜಾಗರೂಕರಾಗಿರಿ. ಮಕರ ರಾಶಿಯ ಕೆಲವು ಜನರು ಹಾಗೆ ಇರುತ್ತಾರೆ. ಅವರು ತಮ್ಮ ಶತ್ರುಗಳ ಜೊತೆ ನೇರವಾಗಿ ಹೋರಾಡಲು ಬಯಸಿದರೂ ಸಹ ನಿಮ್ಮನ್ನು ಕೆರಳಿಸುವ ಧೈರ್ಯ ಅವರಿಗೆ ಇರುವುದಿಲ್ಲ. ಆದರೆ ಮಕರ ರಾಶಿಯವರನ್ನು ಪ್ರಚೋದಿಸಿದರೆ ಅವರು ಪ್ರಚೋದಿಸುತ್ತಲೇ ಇರುತ್ತಾರೆ ಎಂಬುದು ಅವರ ಮನಸ್ಥಿತಿ. ಈ ರೀತಿಯಾಗಿ ಅವರಿಂದಾಗಿ ನೀವು ಅನಗತ್ಯ ಘರ್ಷಣೆಗಳಿಗೆ ಸಿಲುಕುತ್ತೀರಿ ಮತ್ತು ಅನೇಕ ರೀತಿಯ ತೊಡಕುಗಳಿಗೆ ಸಿಲುಕುತ್ತೀರಿ. ಮಾನಸಿಕ ಶಾಂತಿಯು ಕಳೆದು ಹೋಗುತ್ತದೆ. ಇದು ನಿಮ್ಮ ವೈಯಕ್ತಿಕ ಜೀವನ ಅಥವಾ ವೃತ್ತಿಪರ ಜೀವನದ ಮೇಲೆ ಅನೇಕ ರೀತಿಯ ನಕಾರಾತ್ಮಕತೆಯನ್ನು ತರಬಹುದು. ಈ ವಿಷಯದಲ್ಲಿ ನೀವು ಬಹಳ ಜಾಗರೂಕರಾಗಿರಬೇಕು. ಅಂತಹ ದ್ರೋಹಿಗಳು ನಿಮ್ಮ ಸುತ್ತಲೂ ಅಥವಾ ನಿಮ್ಮ ಸ್ನೇಹಿತರು ಅಥವಾ ಸಂಬಂಧಿಕರೊಂದಿಗೆ ಇದ್ದರೆ ಅವರಿಂದ ದೂರವಿರುವುದು ಅಥವಾ ದೂರವಾಗುವುದು ಉತ್ತಮ. ಯಾರಾದರೂ ನಿಮ್ಮನ್ನು ಪ್ರಚೋದಿಸಿದಾಗ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಅವರು ಹೀಗೆ ಏಕೆ ಹೇಳುತ್ತಿದ್ದಾರೆ? ಅವರು ನಿಮ್ಮೊಂದಿಗೆ ನೇರವಾಗಿ ವಾದಿಸಬಹುದು, ಆದರೆ ಅವರು ನಿಮಗೆ ಏಕೆ ಹೇಳುತ್ತಿದ್ದಾರೆಂದು ನೀವು ಅರ್ಥಮಾಡಿಕೊಳ್ಳಬೇಕು. ಪರಿಸ್ಥಿತಿಯ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಅಳೆಯುವ ಬುದ್ಧಿವಂತಿಕೆ ನಿಮಗೆ ಖಂಡಿತವಾಗಿಯೂ ಇರಬೇಕು. ಇಲ್ಲದಿದ್ದರೆ ನೀವು ಜೀವನದಲ್ಲಿ ಬಹಳಷ್ಟು ಕಳೆದುಕೊಳ್ಳಬೇಕಾಗುತ್ತದೆ. ನೀವು ಸಹ ಜಾಗರೂಕರಾಗಿರಬೇಕು.
ಈ ಮಕರ ರಾಶಿಚಕ್ರ ಚಿಹ್ನೆಯು ಹಣಕಾಸಿನ ವಿಷಯಗಳಿಗೆ ಸಹ ಗುರಿಯಾಗುತ್ತದೆ. ಉದಾಹರಣೆಗೆ ಶ್ಯೂರಿಟಿ ಒಪ್ಪಂದಗಳಿಗೆ ಸಹಿ ಹಾಕುವುದು, ವ್ಯಾಪಾರ ವಹಿವಾಟುಗಳು, ಯಾರನ್ನಾದರೂ ನಂಬುವುದು ಮತ್ತು ತಪ್ಪಾಗಿ ಹಣವನ್ನು ನೀಡುವುದು. ಈ ಒಬ್ಬ ವ್ಯಕ್ತಿಯ ಕಾರಣದಿಂದಾಗಿ ನಿಮಗೆ ಇದು ಸಂಭವಿಸಬಹುದು. ಆದ್ದರಿಂದ ನೀವು ಈ ವಿಷಯದಲ್ಲೂ ಜಾಗರೂಕರಾಗಿರಬೇಕು. ಕೆಲವರು ನಿಮ್ಮನ್ನು ಆರ್ಥಿಕವಾಗಿ ಬಳಸಿಕೊಳ್ಳಲು ಪ್ರಯತ್ನಿಸುತ್ತಾರೆ ಮತ್ತು ಸ್ವಾರ್ಥದಿಂದ ಹಣ ಸಂಪಾದಿಸಲು ಪ್ರಯತ್ನಿಸುತ್ತಾರೆ. ಅಂತಹ ಜನರಿಂದ ದೂರವಿರುವುದು ಉತ್ತಮ. ಯಾರನ್ನೂ ನಂಬಬೇಡಿ ಮತ್ತು ಯಾವುದೇ ಹೂಡಿಕೆ ಉದ್ಯಮಕ್ಕೆ ಹೋಗಬೇಡಿ. ನೀವು ಏನೇ ಮಾಡಿದರೂ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಚರ್ಚಿಸಿ. ಅನುಭವಿ ಜನರಿಂದ ಸಲಹೆ ಪಡೆಯಿರಿ. ಅದು ನಿಮಗೆ ಮಾತ್ರ ಪ್ರಯೋಜನವನ್ನು ನೀಡುತ್ತದೆ, ಇಲ್ಲದಿದ್ದರೆ ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ರೀತಿಯಾಗಿ ನೀವು ಮಕರ ರಾಶಿಯವರ ಜಾತಕವನ್ನು ನೋಡಲು ಸಾಧ್ಯವಾಗುತ್ತದೆ. ಮೂವರು ದ್ರೋಹಿಗಳು ಕಾಣಿಸಿಕೊಳ್ಳುತ್ತಿದ್ದಾರೆ. ಜಾಗರೂಕರಾಗಿರಿ. ಇದರರ್ಥ ಕೆಲವರು ನಿಮಗೆ ಆರ್ಥಿಕವಾಗಿ ಹಾನಿ ಮಾಡಲು ನೋಡುತ್ತಿದ್ದಾರೆ. ಕೆಲವರು ಅನಗತ್ಯ ಸಲಹೆ ನೀಡುವ ಮೂಲಕ ನಿಮಗೆ ಹಾನಿ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಅಂತಹ ದ್ರೋಹಿ ನಿಮ್ಮ ಜೀವನದಲ್ಲಿದ್ದರೆ ನೀವು ತುಂಬಾ ಜಾಗರೂಕರಾಗಿರಬೇಕು. ವಿಶೇಷವಾಗಿ ಕೆಲವರು ನಿಮ್ಮನ್ನು ಪ್ರಚೋದಿಸಲು ಮತ್ತು ನಿಮ್ಮನ್ನು ಅನೇಕ ರೀತಿಯ ತೊಂದರೆಗಳಿಗೆ ಸಿಲುಕಿಸಲು ಪ್ರಯತ್ನಿಸುತ್ತಿದ್ದಾರೆ. ಅಂತಹ ದ್ರೋಹಿ ನಿಮ್ಮ ಜೀವನದಲ್ಲಿದ್ದರೆ ನೀವು ತುಂಬಾ ಜಾಗರೂಕರಾಗಿರಬೇಕು ಎಂದರ್ಥ. ಈ ಮೂರು ರೀತಿಯ ದ್ರೋಹಿಗಳು ನಿಮ್ಮ ಜಾತಕದ ಪ್ರಕಾರ ನೀವು ಜೀವನದಲ್ಲಿ ಇದ್ದೀರಿ ಎಂದು ತಿಳಿದಿರುವುದರಿಂದ ನೀವು ತುಂಬಾ ಜಾಗರೂಕರಾಗಿರಬೇಕು. ಇದು ಹೀಗೆ ಎಂದು ನೀವು ಎಲ್ಲರನ್ನೂ ಅನುಮಾನಿಸಬಾರದು. ಅಂದರೆ ಒಬ್ಬ ವ್ಯಕ್ತಿಯು ನಮಗೆ ಒಳ್ಳೆಯದನ್ನು ಬಯಸುತ್ತಾರೋ ಅಥವಾ ಕೆಟ್ಟದ್ದನ್ನು ಬಯಸುತ್ತಾರೋ ಅವರ ಮಾತುಗಳು ಅಥವಾ ನಡವಳಿಕೆಯ ಮೂಲಕ ನಾವು ಅದನ್ನು ಖಂಡಿತವಾಗಿಯೂ ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮ ಜೀವನದಲ್ಲಿ ಅಂತಹ ಜನರು ಯಾರು ಮತ್ತು ಅವರೊಂದಿಗಿನ ನಿಮ್ಮ ಸಂಬಂಧ ಹೇಗಿರಬೇಕು ಎಂಬುದನ್ನು ನೆನಪಿಡಿ. ಅಂದರೆ ಹಾಯ್ ಎಂದರೆ ಹಾಯ್, ಬಾಯ್ ಎಂದರೆ ಬಾಯ್. ನೀವು ಅವರೊಂದಿಗೆ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಚರ್ಚಿಸಬಾರದು. ನಿಮಗೆ ಹೇಳಲಾದ ಎಲ್ಲವನ್ನೂ ನೀವು ಕುರುಡಾಗಿ ನಂಬಬಾರದು. ಅವರೊಂದಿಗೆ ಯಾವುದೇ ಹಣಕಾಸಿನ ವ್ಯವಹಾರಗಳನ್ನು ಮಾಡಬೇಡಿ. ಅವರ ಮಾತನ್ನು ಕೇಳಬೇಡಿ ಮತ್ತು ಜಾಮೀನು ಒಪ್ಪಂದಗಳು ಅಥವಾ ಪಾಲುದಾರಿಕೆ ಒಪ್ಪಂದಗಳಿಗೆ ಸಹಿ ಹಾಕಬೇಡಿ. ಅವರ ಸಲಹೆಯನ್ನು ಅನುಸರಿಸುವ ಮೊದಲು ಹತ್ತು ಬಾರಿ ಯೋಚಿಸಿ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅನುಭವಿ ಜನರ ಸಲಹೆಯನ್ನು ತೆಗೆದುಕೊಳ್ಳಿ. ಅದು ನಿಮಗೆ ಒಳ್ಳೆಯದಾಗಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.